ಸ್ವಯಂ ಶ್ರೀ ರಾಮಕೃಷ್ಣರು ಕೂಡ ಇದರ ಬಗ್ಗೆ ಪ್ರಸ್ತಾಪ ಮಾಡ್ತಾರೆ. ಒಬ್ಬ ಮನುಷ್ಯ ಜೀವನದಲ್ಲಿ ಮಹತ್ತರವಾದನ್ನು ಸಾಧಿಸಬೇಕು ಅಂದ್ರೆ ಅದರ ಪ್ರಾರಂಭ 18ರಿಂದ 30ರ ಒಳಗಾಗಬೇಕು ಅಂತ ಹೇಳಿ ಶ್ರೀರಾಮಕೃಷ್ಣರು ಆಗಾಗ್ಗೆ ಹೇಳ್ತಾ ಇದ್ರು. ನೀವು ಏನಾದ್ರೂ ಆಗಿ. ಮತ್ತು ಇತಿಹಾಸದ ಉದ್ದಕ್ಕೂ ನಾವು ನೋಡ್ತಾ ಬಂದ್ರೆ ಇವತ್ತು ಯಾರ್ಯಾರು ಇತಿಹಾಸವನ್ನು ಕಟ್ಟಿದ್ದಾರೆ, ದೇಶಗಳನ್ನು ಕಟ್ಟಿದ್ದಾರೆ, ವಿಜ್ಞಾನ ಕ್ಷೇತ್ರವನ್ನು ಕಟ್ಟಿದ್ದಾರೆ, ದೊಡ್ಡ ದೊಡ್ಡ ಸಂಶೋಧನೆ ಮಾಡಿದ್ದಾರೆ, ಸ್ವಾತಂತ್ರ್ಯ ಆಂದೋಲನದಲ್ಲಿ ಧುಮುಕಿ ಇನ್ನಿಲ್ಲದ ರೀತಿಯಲ್ಲಿ ಸಾಧನೆಗಳನ್ನು ಮಾಡಿದ್ದಾರೆ, ಜಗತ್ತೇ ಬೆರಗಾಗುವಂತಹ ಸಾಧು ಸನ್ಯಾಸಿಗಳಾಗಿದ್ದಾರೆ. ಇವರೆಲ್ಲರ ಜೀವನವನ್ನು ಕೆಲವೊಂದು ವಿನಾಯಿತಿಗಳನ್ನು ಬಿಟ್ಟರೆ ಇವರೆಲ್ಲರ ಜೀವನಗಳಲ್ಲಿ ಈ ಮಹಾನ್ ಸಾಧನೆಗೆ ಪ್ರೇರಣೆ ಮತ್ತು ಪ್ರಾರಂಭ ದೊರೆತಿದ್ದು 18ರಿಂದ 30ರ ಒಳಗೆ. ಕಾರಣ ಇಷ್ಟೇ, ಈ ವಯಸ್ಸಿಗೆ ಕೆಲವು ಲಕ್ಷಣಗಳಿವೆ. ಆ ಲಕ್ಷಣಗಳು 30 ಕಳೆದ ಮೇಲೆ ಇರಲ್ಲ. 18ಕ್ಕಿಂತ ಮುಂಚೆಯೂ ಎಷ್ಟೋ ಜನರಲ್ಲಿ ಇರಲ್ಲ. ಕೆಲವರಿಗೆ ಇನ್ನೂ ಸ್ವಲ್ಪ ಬೇಗ, ಶಂಕರಾಚಾರ್ಯರು, ವಿವೇಕಾನಂದರು, ಇವರಿಗೆಲ್ಲ ಬೀಜ ರೂಪದಲ್ಲಿ ಇನ್ನೂ ಮೊದಲೇ ಇರುತ್ತೆ. ಆದ್ರೆ ಸ್ಫುಟಗೊಳ್ಳುವುದು, ಅದರ ಕ್ಲಾರಿಟಿ ತಗೊಳ್ಳುವುದು, ಸ್ಪಷ್ಟವಾಗುವುದು 18ರಿಂದ 30ರ ನಡುವೆ. ಈಗ ನೀವೆಲ್ಲ ವಯಸ್ಸಿನಲ್ಲಿರೋರು ಬಹಳ ಅದೃಷ್ಟವಂತರು. ನನಗ ಅದೃಷ್ಟ ಇಲ್ಲ, ನಾನು ಆ ಸ್ಟೇಜ್, ಆ ಹಂತ ದಾಟಿ ಬಂದವನು. ಒಂದು ರೀತಿಯಲ್ಲಿ ನಿಮ್ಮನ್ನು ನೋಡಿದ್ರೆ ನನಗೆ ಒಂದು ಸ್ವಲ್ಪ ಹೊಟ್ಟೆಗಿಚ್ಚು. ಎಂಥ ಅದ್ಭುತವಾದಂತಹ ಜೀವನದ ಹಂತದಲ್ಲಿ ನೀವಿದ್ದೀರಿ. ಈ ಹಂತದಲ್ಲಿ ಏನು ಲಕ್ಷಣ ಇರುತ್ತೆ? ಮೊದಲನೇ ಲಕ್ಷಣ, ಸೋಲು ಒಪ್ಕೊಳ್ಳೋದಿಲ್ಲ. ಅದನ್ನ ಒಂದು ನಾಣ್ಣುಡಿಯಲ್ಲಿ ಕನ್ನಡದಲ್ಲಿ ಹೇಳ್ತಾರೆ, ಮೀಸೆ ಹುಟ್ಟವನು ದೇಶ ಕಾಣ. ಮೀಸೆ ಹುಟ್ಟುತ್ತಾ ಇರೋ ವಯಸ್ಸು ಸಾಮಾನ್ಯವಾಗಿ 15, 13, 14 ಪ್ರಾರಂಭ ಆಗುತ್ತೆ. 18ಕ್ಕೆ ಸ್ವಲ್ಪ ಮೀಸೆ ಸ್ಪಷ್ಟವಾಗಿ ಬಂದಿರುತ್ತೆ. ಮೀಸೆ ಹುಟ್ಟೋನು ದೇಶ ಕಾಣ. ದೇಶ ಕಾಣ ಅಂದ್ರೆ ದೇಶವನ್ನೇ ಲೆಕ್ಕ ಕೆಡಲ್ಲ ಅವನು. ಹೇ ನಡೀರಿ, ನೀವು ಯಾವ ಲೆಕ್ಕ ನನಗೆ ಅನ್ನೋ ಧೋರಣೆಯೇ ಇರುತ್ತೆ. 18ರಿಂದ 30ನೇ ವಯಸ್ಸಿನಲ್ಲಿ ಇನ್ನೊಂದು ದೊಡ್ಡ ಲಕ್ಷಣ ಇದೆ. ಎರಡು ಲಕ್ಷಣ ಹೇಳಿದೆ ನಾನು. ಅದರಲ್ಲಿ ಪ್ರಮುಖವಾದ್ದು ಸೋಲು ಒಪ್ಕೊಳ್ಳೋದಿಲ್ಲ, ಬಿಸಿ ರಕ್ತ, ರಕ್ತ ಬಿಸಿಯಾಗಿರುತ್ತೆ. ಇನ್ನೊಂದು ಲಕ್ಷಣ, ಆ ಸಂದರ್ಭದಲ್ಲಿ ಪ್ರತಿ ಯುವಕ ಮತ್ತು ಯುವತಿ ಜೀವನದಲ್ಲಿ ಒಬ್ಬ ಹೀರೋನ ಹುಡುಕ್ತಾನೆ. ನನ್ನ ಹೀರೋ ಯಾರು?
ನನಗೂ ಇತ್ತು ಈ ಲಕ್ಷಣಗಳೆಲ್ಲ. 18ರಿಂದ 30 ಇದ್ದಾಗ ನನಗೂ ಇತ್ತು, ನಿಮಗೂ ಇರುತ್ತೆ, ಅಲೆಕ್ಸಾಂಡರ್ನಿಗೂ ಇತ್ತು. ಸಾಕ್ರಟೀಸ್ ಕೂಡ ಹೇಳ್ತಾನೆ, ಈ ಯುವಕರಿಗೆಲ್ಲ ಏನಾಗಿದೆ, ಇಷ್ಟು ಸೊಕ್ಕು ಯಾಕೆ ಇವರಿಗೆ, ಯಾವ ನಿಯಮವನ್ನು ಇವರು ಪಾಲಿಸೋದಿಲ್ಲ ಯಾಕೆ ಅಂತ ಸಾಕ್ರಟೀಸ್ ಒಂದ್ ಕಡೆ ಹೇಳ್ತಾನೆ. ಇವರು ನಿಯಮಗಳನ್ನೇ ಪಾಲಿಸಲ್ಲ ಯಾಕೆ? ಆ ವಯಸ್ಸು ಹಾಗೇನೆ, ನಾವು ಯಾರನ್ನೂ ಲೆಕ್ಕಕ್ಕಿಡಲ್ಲ, ನಾನು ಹೀಗೇನೆ, ಏನ್ ಮಾಡ್ತೀಯ? ಒಂದು ರೀತಿಯ ರಭಸದಿಂದ ಪ್ರವಾಹದೋಪಾದಿಯಲ್ಲಿ ಹರಿತಾ ಇದೆಯಲ್ಲ ನದಿ, ಆ ಹಳ್ಳಿನ ಕೊಚ್ಕೊಂಡು ಹೋಗು, ಈ ಹಳ್ಳಿನ ಕೊಚ್ಕೊಂಡು ಹೋಗು ಅನ್ನುವ ರೀತಿಯಲ್ಲಿ ನದಿ ಹರಿತಾ ಇದೆಯಲ್ಲ, ಆ ನದಿಯೇ ಯುವಕರು ಮತ್ತು ಯುವತಿಯರು. ಹೀರೋನ್ ಹುಡುಕ್ತಾ ಇರ್ತಾರೆ, ನನ್ನ ಹೀರೋ ಯಾರಾಗ್ಬೇಕು. ಇನ್ನೊಂದು ಬಹಳ ಮಟ್ಟಿನ ಹುಡುಗರಲ್ಲಿ ಇರುತ್ತೆ, ಕೆಲವರಲ್ಲಿ ಇರಲ್ಲ. ಗುರಿ ಅಂದ್ರೆ ಏನ್ ಗುರಿ ಇಟ್ಕೊಂಡಿರ್ತಾರೆ ಅಂದ್ರೆ ದೊಡ್ಡ ಗುರಿನೇ ಇಟ್ಕೊಂಡಿರ್ತಾರೆ, ಕೆಲವರು ಇಟ್ಕೊಂಡಿರಲ್ಲ. ಇಟ್ಕೊಂಡಿಲ್ಲ ಅಂದ್ರೆ ಇಟ್ಕೊಳ್ಬೇಕು. ಇದೆಲ್ಲ ಅಲಾಸ್ಕಾದಿಂದ ಹಿಡಿದು ಸ್ಕಾಂಡಿನೇವಿಯಾವರೆಗೆ ಹೋಗಿ, ಅಲಾಸ್ಕಾದಿಂದ ನಾರ್ವೆ ಸ್ವೀಡನ್ ವರೆಗೆ ಹೋಗಿ, ಈ ಕಡೆ ಸೈಬೀರಿಯಾದಿಂದ ಹಿಡಿದು ಈ ಕಡೆ ಚಿಲಿವರೆಗೆ ಹೋಗಿ, ಈಜಿಪ್ಟಿಂದ ಹಿಡಿದು ಸೌತ್ ಆಫ್ರಿಕಾವರೆಗೆ ಹೋಗಿ, ಯಾವ ಮೂಲೆಗೂ ಹೋಗಿ ಪ್ರಪಂಚದಲ್ಲಿ, ಯಾವ ಕಾಲಕ್ಕೆ ಹೋಗಿ ಯುವಕರಲ್ಲಿ ಈ ಲಕ್ಷಣಗಳಿರುತ್ತವೆ. ಯಾವ ದೇಶದ ಯುವಕನಲ್ಲೂ ಇರುತ್ತೆ. ಆದರೆ ಭಾರತೀಯ ಯುವಕನಿಗೆ ಒಂದು ದೊಡ್ಡ ಸೌಭಾಗ್ಯ ಇದೆ, ಬೇರೆ ದೇಶದ ಯುವಕರಿಗೆ ಈ ಸೌಭಾಗ್ಯ ಇಲ್ಲ. ಒಂದೊಂದು ಮಾತನ್ನು ಗಮನಿಸಿ. ಇದೆಲ್ಲ ಸ್ವಾಮಿ ವಿವೇಕಾನಂದರ ಚಿಂತನೆಗಳು ನನ್ನದೇ ರೀತಿಯಲ್ಲಿ ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ ಅಷ್ಟೇ. ನಿಮ್ಗೆ ಅರ್ಥವಾಗಿ ಓ ಹೀಗೆಲ್ಲ ಇದೆಯಾ ಅಂತ ನಿಮ್ಗೆ ಅನ್ನಿಸ್ಲಿ ಅಂತ ಹೇಳಿ ಅದಕ್ಕೆ ನನ್ನದೇ ಒಂದು ಮೆಥಡ್ ತಗೊಂಡು ನಿಮ್ ಮುಂದೆ ಇಡ್ತಾ ಇದ್ದೇನೆ. ಇದರಲ್ಲಿ ಒಂದು ವಾಕ್ಯವು ನನ್ನದಲ್ಲ, ಇದೆಲ್ಲ ವಿವೇಕಾನಂದರ ಚಿಂತನೆಗಳು. ಏನು ನಿಮಗಿರೋ ಅಡ್ವಾಂಟೇಜ್, ನಿಮಗಿರೋ ಅನುಕೂಲ, ಭಾರತೀಯ ಯುವಕನಿಗೆ ಮಾತ್ರ ಇರುವ ಅನುಕೂಲ, ಬೇರೆ ದೇಶದ ಯುವಕರಿಗೆ ಯುವತಿಯರಿಗೆ ಇಲ್ಲದೇ ಇರೋ ಅನುಕೂಲ ಏನು ಅಂತಂದ್ರೆ, ನೀವು ನಂಬಲ್ಲ. ನಾನು ಹೇಳಿದ್ರೆ ಇವಾಗ ನೀವು ನಂಬಲ್ಲ. ಯಾಕೆಂದ್ರೆ ಅದರ ವಿರುದ್ಧವಾಗಿಯೇ ನಿಮ್ಮ ಪುಸ್ತಕಗಳು, ಅದರ ವಿರುದ್ಧವಾಗಿಯೇ ನ್ಯೂಸ್ ಪೇಪರ್ಗಳು, ಅದರ ವಿರುದ್ಧವಾಗಿಯೇ ಟಿವಿ ಡಿಸ್ಕಷನ್ಸ್, ಅದರ ವಿರುದ್ಧವಾಗಿಯೇ ಎಷ್ಟೋ ಚಿಂತನೆಗಳು ನಡೆದು ನೀವು ಅದನ್ನೆಲ್ಲ ಕೇಳಿ ನಿಮ್ಮ ಕ್ಲಾಸ್ ರೂಮ್ನಲ್ಲಿ ನಿಮ್ಮ ಮೇಷ್ಟ್ರುಗಳು ಹಾಗೆಯೇ ಮಾತಾಡಿ, ನಿಮ್ಮ ಮನೆಯಲ್ಲಿ ನಿಮ್ಮ ತಂದೆ ತಾಯಿಯಂದ್ರೂ ಬಹಳ ಮಟ್ಟಿಗೆ ಹಾಗೆಯೇ ಮಾತಾಡಿ. ಈಗ ನಾನೊಂದು ವಿಷಯ ಹೇಳಿದ್ರೆ ನೀವು ನಂಬಲ್ಲ, ನಂಬಲಿಲ್ಲ ಅಂದ್ರೆ ನಷ್ಟ ನಿಮಗೆ, ನಂಬಿದ್ರೆ ಲಾಭ ನಿಮಗೆ. ಏನದು? ನಿಮಗಿರುವ ರಕ್ತ ಈ ಪ್ರಪಂಚದಲ್ಲಿ ಯಾವುದೇ ದೇಶದ ಯುವಕನಿಗೆ ಇಲ್ಲ.
ಒಂದು ಪ್ರದೇಶವನ್ನ ಉದ್ಧಾರ ಮಾಡಬೇಕು ಅಂದ್ರೆ, ಕಾಡು ಮನುಷ್ಯರ ಒಂದು ಗುಂಪು ನಾಗರಿಕರಾಗಬೇಕು ಅಂತಂದ್ರೆ, ಜೀವನ ಅಂದ್ರೆ ಏನು, ಜೀವನದಲ್ಲಿ ಸಾಧಿಸಬೇಕಾದ ಏನನ್ನ ಕೊನೆಯವರೆಗೂ ನಾವು ಹೆಮ್ಮೆ ಪಟ್ಕೊಳ್ಳುವ ರೀತಿಯಲ್ಲಿ ಜೀವನ ಇರಬೇಕು ಅಂದ್ರೆ ಹೇಗಿರಬೇಕು ಜೀವನ? ಯಾಕೆ ಅಲೆಕ್ಸಾಂಡರ್ನಿಗೆ ಕೊನೆ ಕಾಲದಲ್ಲಿ ತನ್ನ ಬಗ್ಗೆ ತನಗೆ ಹೆಮ್ಮೆ ಇರಲಿಲ್ಲ. ನಾವು ಅಲೆಕ್ಸಾಂಡರ್ನ ಅನುಸರಿಸುವಂತೆ ನಮ್ಮ ಪುಸ್ತಕಗಳು, ನಮ್ಮ ಟಿವಿ ಡಿಸ್ಕಷನ್ಗಳು, ನಮ್ಮ ಚಿಂತನೆಗಳು, ನಮ್ಮ ಸಮಾಜದ ದೊಡ್ಡವರು ಅವರ ವಿಚಾರಗಳು ಹೇಗಿರುತ್ತೆ ಅಂದ್ರೆ ನಾವು ಅಲೆಕ್ಸಾಂಡರ್ನ ಅನುಸರಿಸಲಿ ಅನ್ನೋ ರೀತಿಯಲ್ಲಿ. ಆದ್ರೆ ಅಲೆಕ್ಸಾಂಡರ್ನಿಗೆ ತನ್ನ ಕೊನೆಯ ಭಾಗದಲ್ಲಿ, ಜೀವನದ ಕೊನೆಯ ಭಾಗದಲ್ಲಿ ತನ್ನ ಬಗ್ಗೆ ತನಗೆ ರಿಗ್ರೆಟ್ಸ್ ಇತ್ತು, ಪಶ್ಚಾತ್ತಾಪ ಆಯಿತು. ನೆಪೋಲಿಯನ್ನನಿಗಂತೂ ಒಂದು ನಯಾ ಪೈಸೆ ತನ್ನ ಬಗ್ಗೆ ತನಗೆ ಹೆಮ್ಮೆ ಇರಲಿಲ್ಲ. ಪಾಶ್ಚಾತ್ಯ ಪ್ರಪಂಚ ಸೃಷ್ಟಿ ಮಾಡಿರ್ತಕ್ಕಂಥ ಇಬ್ಬರು ದೊಡ್ಡ ಹೀರೋಗಳು. ಸಾಮಾನ್ಯವಾಗಿ ನಾವು ಸಾಧನೆ ಅಂದ್ರೆ ಏನು ಅಂತ ತಿಳ್ಕೊಳ್ಳೋಕೆ ಹೊರಟ್ರೆ ನಮಗೆ ಕಾಣುವಂತಹದ್ದು ಇದು. ಆದ್ರೆ ವಿವೇಕಾನಂದರು ಹೇಳ್ತಾರೆ, ಭಾರತೀಯರಿಗೆ ನಾವು ಕೊಟ್ಟ ಆದರ್ಶಗಳು ಬೇರೆ, ಭಾರತೀಯರಲ್ಲಿ ಧೀರ ಅಂತಂದ್ರೆ ನಾವು ಕೊಟ್ಟ ಡೆಫಿನಿಷನ್ನೇ ಬೇರೆ, ಸಾಧಕ ಯಾರು, ಹೀರೋ ಯಾರು, ಆ ಡೆಫಿನಿಷನ್ನೇ ಬೇರೆ. ಏನು ಡೆಫಿನೇಷನ್ ಸಂಕ್ಷಿಪ್ತವಾಗಿ ಹೇಳಬೇಕು ಅಂದ್ರೆ, ಯಾರಲ್ಲಿ ಬುದ್ಧಿ ಪ್ರಚಂಡವಾಗಿ ಬೆಳೆದಿದೆಯೋ, ಯಾರಲ್ಲಿ ನೈತಿಕತೆ ಎನ್ನುವಂತಹದ್ದು ಅದ್ಭುತವಾಗಿ ಬೆಳೆದಿದೆಯೋ, ಪ್ರಾಣ ಹೋದರೂ ಜೀವನದಲ್ಲಿ ತಪ್ಪು ಹೆಜ್ಜೆ ಇಡಲಾರನೋ, ಆದರ್ಶಗಳಿಂದ ಇಳಿಯಲಾರನೋ, ಆದರ್ಶಗಳಿಂದ ಪಕ್ಕಕ್ಕೆ ಬರಲಾರನೋ, ಯಾರ ಬುದ್ಧಿಗೆ ಈ ಪ್ರಪಂಚದ ಯಾವ ಸೀಕ್ರೆಟ್ ಆಚೆ ಉಳಿಯೋದಿಲ್ವೋ ಅಂತಹ ಅದ್ಭುತವಾದ ಬುದ್ಧಿಶಕ್ತಿ ಯಾರಲ್ಲಿದೆಯೋ, ಮತ್ತು ಆ ಬುದ್ಧಿಶಕ್ತಿ, ಈ ಅದ್ಭುತವಾದ ನೈತಿಕ ಶಕ್ತಿ, ಇದನ್ನೆಲ್ಲ ಕೇವಲ ಸ್ವಾರ್ಥಕ್ಕೆ ಉಪಯೋಗಿಸಿಕೊಳ್ಳದೆ ನೂರಾರು ಜನರಿಗೆ ಉಪಯೋಗಿಸಿಕೊಳ್ಳಬೇಕು ಅನ್ನೋ ವ್ರತಬದ್ಧನಾಗಿದ್ದಾನೋ ಅವನು ಹೀರೋ, ಅವನೇ ಅದ್ಭುತ ವ್ಯಕ್ತಿ, ಅವನೇ ಇತಿಹಾಸದ ನಿರ್ಮಾಪಕ. ಒಬ್ಬ ರಾಮ, ಒಬ್ಬ ಕೃಷ್ಣ, ಒಬ್ಬ ಬುದ್ಧ, ಒಬ್ಬ ಶಂಕರಾಚಾರ್ಯರು, ಒಬ್ಬ ವಿವೇಕಾನಂದರು, ಅವರೆಲ್ಲ ಹೀಗೆ ಬದುಕಿದ್ರು. ಅಲೆಕ್ಸಾಂಡರ್ ಹೀಗೆ ಬದುಕಲಿಲ್ಲ, ನೆಪೋಲಿಯನ್ ಹೀಗೆ ಬದುಕಲಿಲ್ಲ. ಪಾಪ ಅವ್ರಿಗೆ ಗೊತ್ತಿರ್ಲಿಲ್ಲ, ಅವ್ರು ಯಾರು ಹೇಳೋಕೆ ಯಾರು ಗತಿ ಇರ್ಲಿಲ್ಲ. ಚೈನಾ ದೇಶದ ಒಬ್ಬ ಮಹಾನ್ ಚಿಂತಕ, ವಿಶ್ವಸಂಸ್ಥೆಯಲ್ಲಿ permanent representative of China to United Nations ಆಗಿದ್ದಂತ ಒಬ್ಬ ವ್ಯಕ್ತಿ ಇಂಡಿಯಾ ಬಗ್ಗೆ ಬರೀತಾನೆ. ಓ ಭಾರತ ದೇಶವೇ, ಕಾಡು ಮನುಷ್ಯರಾಗಿದ್ದ ನಮ್ಮನ್ನು ನೀನು ನಾಗರಿಕರನ್ನಾಗಿ ಮಾಡಿದ್ದು ನೀನು. ನಿನ್ನ ಮುಂದೆ ಬೆಳಕಿಗಾಗಿ ಬೆಗ್ಗರುಗಳ ರೀತಿಯಲ್ಲಿ, ಭಿಕ್ಷುಕರ ರೀತಿಯಲ್ಲಿ ನಾವು ಬೇಡಿಕೊಂಡೆವು, ಬೆಳಕಿಗಾಗಿ ಬೇಡಿಕೊಂಡೆವು, ಬೆಳಕು ಕೊಟ್ಟೆ ನೀನು. ಚೈನಾ ಇವತ್ತು ಒಂದೊಂದು ಹೆಜ್ಜೆಗೂ ಭಾರತ ನಿನಗೆ ಕೃತಜ್ಞರಾಗಿರ್ಬೇಕು. ನಾನು ಪುಟ ನಂಬರ್ ಹೇಳ್ತೀನಿ ಬೇಕಾದ್ರೆ, ನಾಳೆ ನನಗೆ ಮೀಟ್ ಮಾಡಿ ನೀವು ಯಾವ ಪುಸ್ತಕದಲ್ಲಿ ಯಾವ ಸಂದರ್ಭದಲ್ಲಿ ಅವನು ಹೇಳಿದಾನೆ, ಯಾವ ಪೇಜ್ ನಂಬರು, ಆ ಪೇಜ್ ನಂಬರ್ ಕೂಡ ಹೇಳ್ತೇನೆ, ಅವನೇನೇನು ಮಾತನಾಡಿದಾನೆ ಅಂತ ವರ್ಬ್ಯಾಟಮ್ ಅದದೇ ಪದ ಬೇಕಾದ್ರೆ ಹೇಳ್ತೇನೆ.
ಅವನು ಸಾಮಾನ್ಯ ಅಲ್ಲ. ಬೀಜಿಂಗ್ ಯೂನಿವರ್ಸಿಟಿ ಪ್ರೊಫೆಸರ್ ಆಗಿದ್ದ ದೊಡ್ಡ ಚಿಂತಕ, ಚೈನಾ ದೇಶದ ಚಿಂತಕ. ಆಮೇಲೆ Permanent Representative to United Nations from China ಆಗಿದ್ದಂತಹ ವ್ಯಕ್ತಿ. ಚೈನಾದವರೇ ಮೂರ್ನಾಲ್ಕು ಸಂದರ್ಭಗಳಲ್ಲಿ ಹೇಳಿದ್ದಾರೆ, ನಮ್ಮನ್ನು ನಾಗರಿಕರನ್ನಾಗಿ ಮಾಡಿದ್ರಿ ನೀವು, ಮನುಷ್ಯರನ್ನಾಗಿ ಮಾಡಿದ್ರಿ. ಈ ಸಾಮರ್ಥ್ಯ, ಅದೇ ಸಾಮರ್ಥ್ಯವನ್ನು ನಾನು ಹೇಳಿದ್ದು, ಬುದ್ಧಿ ಅದ್ಭುತವಾಗಿ ಒಂದು ದೇಶವನ್ನೇ, ಅನಾಗರಿಕರಾಗಿದ್ದ ದೇಶವನ್ನು ನಾಗರಿಕರನ್ನಾಗಿ ಮಾಡೋದಕ್ಕೆ ಭಾರತೀಯರಿಗೆ ಶಕ್ತಿ ಎಲ್ಲಿಂದ ಬಂತು? ಅವರ ಬುದ್ಧಿಯೂ ಅಷ್ಟು ಬೆಳೆದಿತ್ತು, ಅವರ ಸಾಮರ್ಥ್ಯಗಳು ಅಷ್ಟು ಬೆಳೆದಿತ್ತು, ಅವರ ಸದ್ಗುಣಗಳು ಅಷ್ಟು ಬೆಳೆದಿತ್ತು.